Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ದೇವಕಿ ಮಾಡಿರೋ ಪ್ಲಾನ್ ಇಂದ ವೇದಾಗೆ ಎಲ್ರ ಮುಂದೆ ಅವಮಾನ ಆಗಿರುತ್ತೆ. ಅದೇ ಬೇಜಾರಲ್ಲಿ ಹೊರಗಡೆ ಬಂದ್ ಕುಂತ್ಕೊಂಡು ತುಂಬಾನೇ ಅಳ್ತಾ ಇರ್ತಾಳೆ. ಯಾವತ್ತೂ ಹೊಡಿದಿರೋ ಉಮಾ ವೇದ ಕೆನೆ ಹೊಡೆದಿದ್ದು, ಹಾಗೇನೆ ವೇದ ಮೇಲೆ ಅನುಮಾನ ಪಟ್ಟಿದ್ದು, ಅವ್ನ್ ಬಂದಿದ್ದು ನಿಜ, ಇವಳು ಅವನ್ ಜೊತೆ ಇದ್ದಿದ್ದು ನಿಜ, ಈ ಫೋಟೋದಲ್ಲಿ ಕಾಣ್ತಾ ಇರೋದು ನಿಜ ಅಂತೆಲ್ಲ ಉಮಾ ಮಾತಾಡಿರೋದು ವೇದಾಗೆ ಸಹಿಸಕ್ಕೆ ಆಗ್ದಿರೋಷ್ಟು ನೋವಾಗ್ತಾ ಇರುತ್ತೆ. ಅಲ್ಲಿಗೆ ಸೌಂದರ್ಯ ಬಂದು ವೇದಾಗೆ ಸಮಾಧಾನ ಮಾಡ್ತಾಳೆ. ವೇದ ಹೇಳು, ಅವ್ನ್ ಯಾಕ್ ಬಂದಿದ್ದ, ಎಂತ ಆಯ್ತಲ್ಲಿ ಅಂತ ಸೌಂದರ್ಯ ಕೇಳ್ತಾರೆ. ಅಕ್ಕ, ಕಂಪ್ಲೇಂಟ್ ಯಾಕ್ ಕೊಟ್ಟೆ ಅಂತ ಕೇಳಕ್ ಬಂದಿದ್ದ, ಆದ್ರೆ ನಾನ್ ಕೃಷ್ಣನ್ ಮೇಲೆ ಆಣೆ ಮಾಡಿ ಹೇಳ್ತೀನಿ ಕಣೆ, ಅವ್ನ್ ರೂಮ್ ನಲ್ಲಿರೋ ವಿಷಯ ನಂಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ. ಯಾರೋ ಅದನ್ನ ಕೆಟ್ಟದಾಗ್ ಫೋಟೋ ತೆಗ್ದು ಇಷ್ಟೆಲ್ಲ ಅವಾಂತರ ಮಾಡಿದಾರೆ ಅಕ್ಕ, ನನ್ನ ಹಣೆ ಬರನೇ ಸರಿ ಇಲ್ಲ ಕಣೆ ಅಂತ ವೇದ ಹೇಳ್ತಾಳೆ. ಎಂತ ಆಗುದಿಲ್ಲ, ನೀನು ಧೈರ್ಯವಾಗಿರು ಅಂತ ಸೌಂದರ್ಯ. ನಮ್ಮ ಅಪ್ಪ ಅಮ್ಮನೇ ನಾನು ನಂಬ್ತಾ ಇಲ್ಲ, ನಾನು ಏನ್ ಮಾಡ್ ಸಾಯ್ಲಿ ಅಕ್ಕ ಅಂತ ವೇದ ಹೇಳ್ತಾಳೆ. ಅಪ್ಪ ಅಮ್ಮ ಮಕ್ಳಿಗ್ ಬೈದೆ ಇನ್ ಯಾರ್ ಬೈತಾರೆ ವೇದ, ಆದ್ರೂನು ಇಷ್ಟು ದಿನ ನಿನ್ ಮೇಲೆ ಕೈ ಮಾಡದ ದೊಡ್ಡಮ್ಮ ಹಿಂಗ್ ಹೊಡೆದಿದ್ದು ನಂಗೂ ಆಶ್ಚರ್ಯ ಆಯ್ತು, ಆದ್ರೆ ನಾವು ಅವ್ರ ಪರಿಸ್ಥಿತಿನೂ ಅರ್ಥ ಮಾಡ್ಕೋಬೇಕಲ್ವಾ, ಚಿಂತೆ ಮಾಡ್ಬೇಡ ನೀನು, ಎಲ್ಲ ಸರಿ ಹೋಗ್ತದೆ ಅಂತ ಸೌಂದರ್ಯ ಹೇಳ್ತಾಳೆ. ಇಲ್ಲ ಅಕ್ಕ, ಇದ್ ಮಾತ್ರ ಸರಿ ಹೋಗಲ್ಲ ಕಣೆ, ಮೈ ಮೇಲಿರೋ ಮಚ್ಚೆ, ನಮ್ಮ ಹೆಸರು ಪಕ್ಕ ಬರೋ ಕಪ್ಪು ಚುಕ್ಕೆ ಯಾವತ್ತೂ ಹೋಗಲ್ಲ, ಅದು ಶಾಶ್ವತವಾಗಿ ಅಂಟ್ಕೋಬಿಡುತ್ತೆ ಕಣೆ. ಯಾವ ಜನ್ಮದಲ್ಲಿ ನಾನು ಅವನಿಗೆ ಶತ್ರು ಆಗಿದ್ನು, ಈ ಜನ್ಮದಲ್ಲಿ ಬಡ್ಡಿ ಸಮೇತ ಸೇರ್ಸ್ಕೊಡ್ತಾ ಇದ್ದಾನೆ ನಂಗೆ ಅಂತ ವೇದ ಹೇಳ್ತಾಳೆ. ಬೇಡ ಬೇಡ ಅಂದ್ರುನು ಮತ್ತೆ ಮತ್ತೆ ನಿನ್ ಜೀವನಕ್ಕೆ ಅವನು ಕಾಲ್ ಇಡ್ತಾನೆ ಇದಾನಲ್ಲ ಅಂತ ಸೌಂದರ್ಯ ಹೇಳ್ತಾರೆ. ಅವನು ಕಾಲ್ ಇಟ್ಟಿ ಹಿಂಗ್ ಆಗ್ತಾ ಇದೆಯೋ ಅಥವಾ ನನ್ ಜನ್ಮಕ್ಕೆನೆ ಕೆಟ್ಟು ಕಾಲ್ ಅನ್ನೋದು ಅಂಟ್ಕೊಂಡಿದ್ಯೋ ನಂಗಂತೂ ಒಂದು ಗೊತ್ತಾಗ್ತಾ ಇಲ್ಲ. ಎಂತೆಂತ ಕಷ್ಟನೆಲ್ಲ ಅನುಭವಿಸಿದೀನಿ ಕಣೆ ಅಕ್ಕ, ಯಾವ ಸಂದರ್ಭದಲ್ಲೂ ನನ್ ತಂದೆ ತಾಯಿ ನನ್ ಕೈ ಬಿಟ್ಟಿಲ್ಲ ಕಣೆ, ಮೊದಲನೇ ಸರಿ ನನ್ನಮ್ಮ ನನ್ ಕಪಾಳ ಕೊಡ್ದಿದ್ದು ಅಂತ ವೇದ ಹೇಳ್ತಾಳೆ. ಈಗ್ಲೂ ಏನು ಆಗಿಲ್ಲ ವೇದ, ನಿನ್ ಮೇಲೆ ಮುನ್ಸ್ಕೊಳ್ಳೋದು ಅವ್ರೆ, ಮನ್ನಿಸೋದು ಅವ್ರೇನೆ, ನಿಂಗೆ ಹೊಡಿಯೋದು ಅವ್ರೆ, ನಿಂಗೋಸ್ಕರ ಹೊಡೆದಾಡೋದು ಅವ್ರೆ, ಜಾಸ್ತಿ ಚಿಂತೆ ಮಾಡ್ಬೇಡ, ಸಮಾಧಾನ ಮಾಡ್ಕೋ ಅಂತ ಸೌಂದರ್ಯ ಸಮಾಧಾನ ಮಾಡ್ತಿರ್ತಾಳೆ ವೇದಾಗೆ. ನೆಕ್ಸ್ಟ್ನಲ್ಲಿ ವಿಕ್ರಮ್ ಮಲಗಿರ್ತಾನೆ. ಹಬ್ಬ ಆಗ್ತಿದೆ, ಸುಮ್ನೆ ಇಲ್ಲಿ ಬಂದು ತೊಂದ್ರೆ ಕೊಡ್ಬೇಡ ನೀನು ಅಂತ ವೇದ ಹೇಳಿದ್ದು, ಆ ಮನೇಲಿ ಆಗಿದ್ದು, ಅವಳ ಔಷಧಿ ಹಚ್ಚಿದ್ದು ಎಲ್ಲ ವಿಕ್ರಮ್ಗೆ ಕನ್ಸ್ ಬಂದು ಬೆಚ್ಚ ಬೀಳ್ತಾನೆ. ವಿಕ್ರಮ್ಗೆ ಎಚ್ಚರ ಆದ್ಮೇಲೆ ವೇದ ನನ್ ಬಗ್ಗೆ ಎಷ್ಟು ಕೇರ್ ಮಾಡಿದ್ಲು ಅಂತ ವೇದ ಬಗ್ಗೆನೆ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ವೇದ ಕೂಡ ವಿಕ್ರಮ್ ಬಂದಿದ್ದು ಅಲ್ಲಾಗಿದ್ದು ಎಲ್ಲಾನು ನೆನ್ಪ್ ಮಾಡ್ಕೊಂಡು ವೇದ ಕೂಡ ಕಣ್ಣೀರಾಗ್ತಾ ಇರ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.